ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Pragathi and welcome back to our YouTube channel. ಇವತ್ತು ನಾನು ಮತ್ತು ಅಮ್ಮ ಬಂದಿರೋದು ರಂಜಿತ್ ಅಣ್ಣನ ಮನೆಗೆ. ಇವತ್ತು ಇಲ್ಲಿ ಮನೆ ಒಕ್ಲಿದೆ, ಅಂದರೆ ಗೃಹ ಪ್ರವೇಶ, ರಂಜಿತ್ ಅಣ್ಣನವ್ರ ಮನೆ ಗೃಹ ಪ್ರವೇಶ. ಹಾಗಾಗಿ ನಾವಿಲ್ಲಿ ಬಂದಿದ್ದೀವಿ. ಯಾವ ರೀತಿ ಪ್ರಿಪ್ರೇಷನ್ ಎಲ್ಲ ನಡೀತಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ. ಮನೆಯಂತೂ ನಿಜವಾಗ್ಲೂ ಚೆನ್ನಾಗಿ ಕಟ್ಟಿದ್ರು, ನಮಗಂತೂ ನಿಜವಾಗ್ಲೂ ಖುಷಿ ಆಯಿತು. ಅದ್ರ ಜೊತೆಗೆ ನಮ್ಮ ತಾತ ದೊಡ್ಡ ಕೂಡ ಬಂದಿದ್ರು, ಅಂದರೆ ನನ್ನ ಅಮ್ಮನ ಮಾಮ ಮಾಮಿ ಅವ್ರು ಕೂಡ ಬಂದಿದ್ರು. ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ತಮಾಷೆ ಮಾಡಿಕೊಂಡು ಮನೆಯೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನ್ ಅಂತ ಅನಿಸ್ತು ಮನೆ. ಇನ್ನೇನು ಹೊರಡಬೇಕು ಅಂತ ಅನ್ಕೊಳ್ತಿರ್ಬೇಕಾದ್ರೇ ಮಹೇಶ್ ಅಣ್ಣ ಡೆಕೋರೇಷನ್ಗೆ ಹೆಲ್ಪ್ ಮಾಡ್ಲಿಕ್ಕಂತ ಕರೆದ್ರು. ಸರಿ ಅಂತ ನಾನು ಕೂಡ ಹೋದೆ. ಇವತ್ತಿನ ಪೂರ್ತಿ ಡೆಕೋರೇಷನ್ ಕ್ರೆಡಿಟ್ಸ್ ಮಹೇಶ್ ಅಣ್ಣಂಗೆ ಕೊಡಬೇಕು, because ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಅವರು. ಆ್ಯಂಡ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದೆ. ಅಣ್ಣನ ಹೊಸ ಮನೆಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. Let's start the video.
ಗಂಟೆ ಗಂಟೆ ಜಾ ಗಂಟೆ. ಹಾ, ಸ್ಟಾರ್ಟ್ ಸ್ಟಾರ್ಟ್.
ಹಾ, ಸ್ಟಾರ್ಟ್.
ಈಗ ಸ್ಟಾರ್ಟ್ ಅಂಡ್
ಹಾ, ಕನ್ನಡ, ನಮ್ಮದು ಕನ್ನಡ ಚಾನಲ್.
ಕನ್ನಡ ಕನ್ನಡ ಚಾನಲ್.
ಕನ್ನಡ ಚಾನಲ್.
ನಾವು
ಇವತ್ತು ನಮ್ಮ ಡೆಕೋರೇಷನ್ ಮಾಡಲಿಕ್ಕೆ ನಾವು ಜನ ಕರೆಸಿದ್ದೇವೆ, ಉಡುಪಿಯಿಂದ ಕರೆಸಿದ್ದೇವೆ ನೋಡಿ, ಮಹೇಶ್ ಅಂತ.
ತನು ಇದು ಮಹೇಶ್ ಅಂತ.
ಇಲ್ಲಿ ಇವರಿಬ್ಬರಿದ್ದಾರೆ ಚಿಲ್ಲೆ ಪಿಳ್ಳೆಗಳು.
ಹೆಲ್ಪರ್ಸ್ ನಾನೇ ಕರ್ಕೊಂಡು ಬಂದದ್ದು ಇವರನ್ನು. ಇವರು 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 ಮೇನ್ ಅವರು.
ಆಮೇಲೆ ಎಲ್ಲ ನನ್ನ ಪ್ಲಾನಿಂಗ್ ಪ್ರಕಾರನೇ ಆಗ್ತುಂಟು. ಹಾ ಹಾ, ಅಲ್ಲೊಬ್ರಿದ್ದಾರೆ. ಅಲ್ಲ, ನನ್ನ ಪ್ಲಾನಿಂಗ್ ಪ್ರಕಾರ ಆಗ್ತುಂಟಲ್ಲ ಅಣ್ಣ?
ಎಲ್ಲ ನಿಂದು ನೀ ಹೇಳಿದ ಪ್ರಕಾರವೇ ಮಾಡ್ತಿದ್ದೇವೆ ನಾವು.
ಮಾಡ್ತಿದ್ದೇವೆ. ಚಂದ ಆದ್ರೆ ನನ್ನ ಪ್ರಕಾರ, ಇಲ್ಲಾಂದ್ರೆ ಅವ್ರ ಪ್ರಕಾರ.
ಇಲ್ಲರೆ ಮನೆ ಓನರ್ ಪ್ರಕಾರ. ತನು ಅಂತ ಅವಳಿಗೆ ಉದಾಸೀನ ಅಂದ್ರೆ ಉದಾಸೀನ. ಖಾಲಿ ಹಾ ಖಾಲಿ ಇಪ್ಪತ್ನಾಲ್ಕು ಗಂಟೆ ಇರುವುದೇ ಮೊಬೈಲ್ ಅಲ್ಲಿ.
ಅದಕ್ಕೆ ಒಂದು ವಿಡಿಯೋ ಮಾಡ್ಲಿಕ್ಕೆ ಇಟ್ಕೊಂಡಿದ್ದು.
ಅದಕ್ಕೆ ಇನ್ನು ಮೊಬೈಲ್ ಸಹ ತಗೊಂಡಿದ್ದಾಳೆ ಪುನಃ.
ಪಾತಿರ್ಲಕ್ಕ
ಅದು ತನು ನಮ್ಮ ಮೊಬೈಲ್ ಕೊಟ್ಟು ಬಿಟ್ಟು ಅವರೇ ಇದು ಮಾಡುದು.
ಮೋಲ್ತ ನಿನ್ನಡ್ದು ಕಿನ್ಯಲ್ಲ ಆ ಚಂದ ಬಾತೊಂದು.
ಆಯ್ತು, ಇನ್ನು ಬಂದ್ ಮಾಡಕ್ಕ, ಬಂದ್ ಮಾಡು ಸಾಕು.
ಇದಕ್ಕೆ ಇಷ್ಟು ಇವಾಗ ರೆಡಿಯಾಗಿದೆ. ಆ್ಯಂಡ್ ಇಲ್ಲಿಬ್ರು ಕೈ ತೊಳಿತಿದ್ದಾರೆ. ತನೋರೆ ಮಾತಾಡಿ.
ಹಾಯ್, ಇವತ್ತು ನಮ್ಮ ಮನೆಯಲ್ಲಿ ಮನೆಯೊಕ್ಕಲಾಗುತ್ತಿದೆ.
ಹಾ, ಪಲ್ಲೆ ಬಾಬು.
ನಿಂಗೆ ಬರೆದ ಕವರ್ಡ್ ಗೊತ್ತದೆ ಮಿನಿಮಮ್ ಐನೂರು ರೂಪಾಯಿ. ಕಮ್ಮಿ ಮಾಡಿ ಜಾಸ್ತಿ.
ಇವರೇ ಮನೆ ಓನರ್.
ಹಾ, ದನಿ ಮನೆ ಓನರ್
ಮನೆ ತುಲಿ.
ಪಾತೆಲ್ಲ ಪಾತೆಲ್ಲ.
ಯಾನ್ ಮನೆ ಇವರು ನಮ್ಮ ಮನೆ ಓನರ್ ರಂಜಿತ್ ಕೆ ಪೂಜಾರಿ ಅಂತ.
ಆ ಆ ಆ
ಅಣ್ಣ ಸ್ಮೈಲ್.
ಅತ್ತೆ ಲಾಗ ಒಂದುಂಡಾ?
ಅಂದು ಇದು ಗೊತ್ತುಜಾ?
ಈ ಅಂಚ ಈ ವಿಡಿಯೋ ಕಾಲ್ ಪಾತ್ರ.
ಯಾನು ಬಗ್ಗೇನಿದೆ ಎಕ್ಸ್ಪ್ಲೇನ್ ಮಾಡ್ತೇನೆ ನಾನು.
ಎಂಕಲ ಮಾತ ಸುಮಾರು ಅಂಡತೆ ಅಣ್ಣ ಪಾತೆರ್ದು.
ಒಂದೇ ಈ ಅಂಚ ಮನ್ಪರ ಬಲ್ಲಿ.
ಅವು ಬಕ್ಕ ರೆಡಿ ಆದ ಬಕ್ಕ ರೆಡಿ.
ಅವು ಬಕ್ಕ ಬಕ್ಕ ಒಂದು ಮಾತ ಪಾಡುವೆ ಅನ್ನ, ಇದೆಲ್ಲ ಹಾಕ್ತೇನೆ.
ಕನ್ನಡಿಯಲ್ಲಿ ಬರ್ಚುನ.
ಕನ್ನಡಿಯಲ್ಲಿ ಬರ್ಚುದೆಲ್ಲ.
ಅಯ್ಯೋ, ಎಂತೆಲ್ಲ ಮೆಕ್ಕೇಂಚನ ಮೆಲ್ಟ ಬಿರುದು.
ಅಂದು ಆಲ್ರೆಡಿ ಕ್ಯೂ ಉಂಟದುಂಡು ಅಲ್ವಣ್ಣ?
ಬೇಗ ಬೇಗ ಯಾರು ಕಾಣಕ್ ಬರ್ತಾರ.
ಸರಿ ಗೋಪಾಲ.
ಸರ್, ವಿಡಿಯೋ ಕನ್ನಡ.
ಅಂದು.
ಎನ್ನ ತಲೆ ವಚ್ಚಕ್ಕ.
ಎಂತಕ್ಕೆ ತೆಗಿಬಾರ್ದು? ನಿಂದು ಹಲ್ಲೆಲ್ಲ ಹೋಗಿದೆ, ಹಲ್ಲೆಲ್ಲ ಆಯ್ತಾ?
ಇನ್ನು ಮನೆ ಕಟ್ಟಬೇಕಾದ್ರೆ ವಾಸ್ತು ಪ್ರಕಾರನೇ ಕಟ್ಟಬೇಕು ಅಂತ ಹೇಳ್ತಾರೆ ಅಲ್ವಾ? ಇಲ್ಲಿ ವಾಸ್ತು ಪೂಜೆ ನಡೀತುಂಟು. ಆ್ಯಂಡ್ ಇಲ್ಲಿ ಪುರೋಹಿತರು ವಾಸ್ತು ಪೂಜೆನ ಯಾಕೆ ಮಾಡಬೇಕು, ಅದರ ಪ್ರಾಮುಖ್ಯತೆ ಏನು, ಯಾವ ದಿಕ್ಕಿನಲ್ಲಿ ಯಾವ ಕೋಣೆ ಬರಬೇಕು, ಮತ್ತು ಯಾಕೆ ಆ ಕೋಣೆ ಆ ದಿಕ್ಕಿನಲ್ಲಿರಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಇನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಒಂದು ಫಂಕ್ಷನ್ ನಡೆದ್ರೂ ಪೂಜೆ ಪುನಸ್ಕಾರ ಶಾಸ್ತ್ರ ಸಂಪ್ರದಾಯ ಅನ್ನೋದು ಇದ್ದೇ ಇರುತ್ತೆ. ಲಾಸ್ಟ್ ಟೈಮ್ ನನ್ನ ಮಾಮ ಮಾಮಿ ಮನೆ ಒಕ್ಲು ಟೈಮಲ್ಲಿ ಯಾವ್ಯಾವ ಪೂಜೆನ ಯಾವ್ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಅನ್ನೋದನ್ನು ನಾನು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಪುನಃ ಅದನ್ನ ಎಕ್ಸ್ಪ್ಲೇನ್ ಮಾಡಿದರೆ ನಿಮಗೂ ಕೂಡ ಬೋರ್ ಆಗ್ಬೋದು. ಅಕಸ್ಮಾತ್ ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಈಗಲೇ ಹೋಗಿ ನೋಡಿ.
ಕಲಶಾಭಿಷೇಕೋ ಅಸ್ತು.
ನಮ್ಮ ತನಿಖ
ಬರ್ರಿಯಮ್ಮ,
ನಮ್ದೊಂದು ಫೋಟೋ ಬೇಕಾ?
ಹ್ಞೂ ಸರಿ,
ಭಟ್ರು, this is ಭಟ್ರು. ನಮ್ದು ವಿಡಿಯೋ.
ಕಾಯೇನ
ಹೌದಾ? ಯಾರಿಗೆ ಯಾರಿಗೆ ಲೈವ್?
ಹಾಯ್ ಮಾಡಿ.
ಹಾಯ್, ಲೈವ್ ಯೂಟ್ಯೂಬ್ ಹಾಕ್ತಾರೆ.
ಯೂಟ್ಯೂಬ್ ಯೂಟ್ಯೂಬ್.
ಅಯ್ಯೋ
ಹಾಯ್, ಹೇಗನ್ಸ್ತು ಹೇಗನ್ಸ್ತು?
ನಮಗೆ ಭಾರಿ ಚಂದ ಅನಿಸ್ತು.
ಹಾಂ, ಕೊಡ್ತೀರಿ. ಇರ್ನ ಇರ್ನ ಕನ್ನಡ ನೀವು ನಿಮ್ಮ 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 ಕನ್ನಡದಲ್ಲೇ ಮಾತಾಡಿ.
ಎಂಕಲೆ ಬರ್ಪೂಜಿ ಮಾರೆ, ಎಂಕಲೆ ತುಳುಟೆ ಬರ್ಪುಂಡು, ತುಳುಟಾಡ ಸಾಕಾದು ಪೋಂಡು. ಈಗ ಎಂತ ಅನಿಸ್ತಿಲ್ಲ, ಫುಲ್ ಸಾಕಾಯಿತು. ಇನ್ನು ನಾಳೆ ಬೆಳಿಗ್ಗೆ ಮಲಗಿದ ಎದ್ದ ಮೇಲೆ ನೋಡೋಣ ಎಂತ ಆಗ್ತದೆ ಅಂತ ಮುಂದೆ.
ಎಡ್ಡೆ ಮಾತಾಡಿ ನಮ್ಮ ಭಟ್ರು.
ಓ, ನಾನು ನಿಮ್ಗೆ ಚಂದ ಆಗ್ಬೋದು.
ಬಟ್ಟೆ ಚಂದ ಹಾಕು, ಇದೆಲ್ಲ ಚಂದವಿದ್ದೀರಲ್ಲ.
ಮತ್ತೆ ಬಟ್ಟೆ ಹೌದಾ? ಬಟ್ಟೆ ಗಿಟ್ಟೆ ಎಲ್ಲ ಕಾಣ್ತಿದೆ ಮಾತಾಡಿ ಮಾತಾಡಿ. ಫೋಟೋ.
ಮಾತಾಡ್ತೀಯಾ ಮಾತಾಡ್ತೀರಾ? ಫ್ರೀ ಇದ್ರಿಯಾ?
ಇಲ್ಲ, ಫ್ರೀ ಇಲ್ಲ.
ಬಿಸಿ ಇದ್ರು ಅವ್ರು, ಬಿಸಿ ಇದ್ರು ಅವ್ರು, ನಾಳೆ ಮಾತಾಡ್ತಾರೆ.
ಸರ್ವಮಂಗಲಾರ್ಥಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಆರಾಧಿತ ದೇವತಾ ಪೂರ್ಣಾನುಗ್ರಹ ಪೂರ್ಣ ಪ್ರಸಾದ ಸಿದ್ಧಿರಸ್ತು. ಹಾಗೆ ಮಾಡಿದಂತಹ ಕರ್ಮದಿಂದ ಆ ದೇವತೆಗಳು ಪೂರ್ಣ ಅನುಗ್ರಹ ಕೊಟ್ಟು ಕುಟುಂಬಕ್ಕೆ ಶ್ರೇಯಸ್ಸಾಗಬೇಕು. ಹಾಗೆ ನಾಳೆ ನಡೆಯುವಂತಹ ಕಾರ್ಯದಲ್ಲಿ ಕೂಡ ಆ ದೇವತಾ ಅನುಗ್ರಹ ಹೊಂದಿ ನಿಮ್ಗೆ ಒಳ್ಳೆಯದಾಗಲಿ ಅಂತ ಪ್ರಸಾದ. ಸಂಕಲ್ಪ ಸಿದ್ಧಿರಸ್ತು. ಉತ್ತರ.
ಹಾ, ಒಸಿ ಒಸಿ ಐತೆ. ಹಾ, ಇವರಿಬ್ಬರು ಬಡಿಸ್ತಾ ಇದ್ದಾರೆ. ಹಾ, ಅವರು ಮುಂದೆ ಒಂದು ಕ್ಯಾಟ್ರಿಂಗ್ ಅನ್ನು ಹಾಕುವ ಪ್ಲಾನ್ ಅಲ್ಲಿ ಇದ್ದಾರೆ, ಇವರನ್ನೆಲ್ಲ ಸೇರಿಸಿಕೊಂಡು.
ಏನ ಗೊತ್ತುಂಟು ಬಡ ಜೋರ್ ಬಡ
ಮೊದಲ ಮೊದಲ ಮೊದಲ. ಹಾ, ಇವಳು ಇವಳ ಹೆಸರು ತನು. ಅವಳು ಅಲೆ ಅಲೆ ಹಾಕ್ತಾ ಇದ್ದಾಳೆ. ಇವಳು ಎಂತ ಎಂತ ಅಡ್ಡ ಹೆಸರು ಎಂತ?
ಚಿಮ್ಮು ಚಿಮ್ಮು.
ಚುಮ್ಮು ಚುಮ್ಮು ಚುಮ್ಮು. ಅವಳು ಪಾಯಸ ಮತ್ತೆ ಅದು ಬದನೆಕಾಯಿ ಸಾರು ಹಾಕ್ತಾ ಇದ್ದಾಳೆ. ಇವಳು ಪ್ರಗತಿ ಅಂತ, ಇವಳು ಸಾರು ಹಾಕ್ತಾ ಇದ್ದಾಳೆ. ಇವನು ಪ್ರತೀಶ್ ಅಂತ, ಇವನು ಅನ್ನ ಹಾಕ್ತಾ ಇದ್ದಾನೆ.
ಅಲ್ಲಿ ಜನ ಬರ್ತಿದ್ದಾರೆ, ನೀನು ಆಚೆ ಹೋಗು.
ಇವನ ಹೆಸರು ಪ್ರ ಎಂತ ಪ್ರಣೀತ ನಿನ್ನ ಹೆಸರು?
ಮಮ್ಮಿ.
ಹಾ, ಪ್ರಣೀತ್ ಅಂತ. ಹಾ
ಏ, ನೀನ್ ಕನ್ನಡದಲ್ಲಿ ಮಾತಾಡ ತನು, ಕನ್ನಡದಲ್ಲಿ ಮಾತಾಡ್ ನೀನು.
ಈ ಪಾತೆ. ಹಾ ಹಾ, ಪಾತೆರ ಅಲ್ಲ, ವಿಡಿಯೋ ಮಲ್ಪೊಲವ.
ನಾನು ವಿಡಿಯೋ ಮಾಡ್ತೀನಿ, ಕನ್ನಡದಲ್ಲಿ ಮಾತಾಡು.
ಹಾ, ಪೊರ್ಲು ಪಾತೆರಡು ಏನ ಮತ್ತ ಪನೋಡು. ಯೋ ಯೋ ಯೋ, ಈ ಅಂಚ ಕೊರಿಯಡಲ್ ಬಕ್ಕ
ಹೇಳು, ಎಂತಾದ್ರೂ ಹೇಳು, ಮಾತಾಡು.
ಮಾತಾಡ ಕನ್ನಡದಲ್ಲಿ.
ಆಗ್ಲಿಂದ ಮಾತಾಡ್ತಿದ್ಯಲ್ಲ.
ಎಂತ?
ಹಾ, ಎಂತ ಎಂತ ಮಾಡ್ತಿದ್ದೀನಿ ನೀನು?
ನಾವು ಅಜ್ಜಿಗೆ ಬಡಿಸ್ತಿದ್ದೆ.
ಎಂತಕ್ಕ?
ಯಾರಿಗೆಲ್ಲ ಬೇಕು ಅವರು.
ಎಂತಕ್ಕ?
ಇವತ್ತೆಂತ ಫಂಕ್ಷನ್ ಎಂತ?
ಇವತ್ತು ನಮ್ಮ ಮನೆ ಹೋಗ್ಲ.
ಹೌದಾ, ಮನೆ ಅಂದ್ರೆ ಅಂತ?
ಮನೆ ಹೋಗ್ಲ ನಂಗೆ ಗೊತ್ತಿಲ್ಲ. ಅಲ್ಲಲ್ಲಿ ಮಾಡಿದ್ದು ಕಣ್.
ನಿಂದು ಹಲ್ಲೆಲ್ಲೋದ್ದ? ಹಲ್ಲಿಲ್ಲೋದ್ ನಿಂದು? ಈ ಮಾಡ ಆಗ ಮೂರ್ ಹಲ್ಲಿಲ್ಲ.
ಅಲ್ಲೆಲ್ಲ ಆಯ್ತು, ಆಯ್ತಾ ಅಲ್ಲೆಲ್ಲ ಆಯ್ತು.
ಎಲ್ಲೋದ್?
ಅಲ್ಲ ಅಲ್ಲ ತೆಗ್ದಿದ್ದೆ.
ಹಾ, ಎಂತಕ್ಕ
ಅದ ಹಲಲ್ಗುತ್ತಿದೆ ಅದಕ್ಕೆ.
ಎಂತಕ್ಕ ಹಲ್ಗದದು?
ಅದನ್ನ ನಾನು ಕೊಚ್ಚೊತ್ತಿಗೆ ಕಟಕ್ಕ.
ಹಾ,
ಎಂತ ಕಚ್ಚೋದಿಗೆ? ಎಂತ ಉಪ್ಪು?
ನಿನ್ ಬಾಯಿಗೆ ಬಜೆಪಿನರು ಯಾರು ಹಾಕಿದ್ದು?
ಕಲ್ಲು ಕಲ್ಲುಪ್ಪು ಕಚ್ಚೋತಿ, ಕಲ್ಲುಪ್ಪು ಕಚ್ಚೋತಿ.
ಹಾ,
ಕಲ್ಲುಪ್ಪು ಕಚ್ಚೋತಿಗಂಬ್ರ ಅಲ್ದ. ನಿಂಗೆ ಬಜಿಪ್ ನೀರು ಹಾಕದ ಯಾರ?
ಹಾಗಂದ್ರೆ
ಚಿಕ್ಕೋರಿಪತಿ ಬಾಯಿಗೆ ಒಂದಿದ್ದು ತೇ ತೇಪುತ್ರ ಗೊತ್ತಿತ್ತಾ?
ಅದಮ್ಮ.
ಅಮ್ಮನ? ಬಟ್ ನೀನು ನಮ್ಮ ಈ ನಮ್ನಿ ಮಾತಾಡೋದಿಲ್ಲ ಅಲ್ಲ?
ಹಾ,
ನೀ ಅಂತ ಹಿಂಗ್ ಈ ನಮ್ನಿ ಮಾತಾಡೋದು
ನಂಗದು ಅಭ್ಯಾಸ ಇದೆ.
ಹೆಂಗ ಅಭ್ಯಾಸ ಆಯ್ತು?
ಮುಲ್ಕೆದ ಅಡಾಡ್ ಕೊಡ್ತನ ಅಭ್ಯಾಸ ಪೋತು.
ನೀನ್ ಅಮ್ಮ ಕಂಡ್ರೆ ಚೇಂಜ್ ಮಾಡ್ಕೊಂಡ್ ಬಂದದ್ದು
ರಂಜನಿ.
ಎಂತ?
ಯೂಟ್ಯೂಬ್ ಹಾಕಿ.
ನಾನು ಯೂಟ್ಯೂಬ್ಗೆ ಹಾಕ್ತೇನೆ, ಹೆದ್ರು ಬೇಡ ಆಯ್ತಾ ನೀನು? ಅವಳೇ ಕೆಂಬುದು. ಇಲ್ಲಿ ನೋಡಿ ನಮ್ದು ಎಂತ ಎಂತ ಅಕ್ಕ, ಚಮಚ ಅಕ್ಕನ ಎಂತ?
ನಿಮ್ಮ ಅಕ್ಕ.
ಆ ಚಿಮ್ಮ ಚಿಮ್ಮು ಅಕ್ಕ, ಚಿಮ್ಮು ಅಕ್ಕ ಇದು. ಚಿಮ್ಮಕ್ಕ ಅವರು ಇದು ಬಡಿಸ್ತಿದ್ದಾರೆ ಪಾಯಸ ಮತ್ತೆ ಹುಳಿ.
ಅಮ್ಮ ಮಜ್ಜಿಗೆ.
ಮಜ್ಜಿಗೆ
ಇತ್ತೇನೆ ಕೊಡ್ತಾನೆ.
ಹೇಳಿ, ಗೊತ್ತಿಲ್ಲ ನಿಮ್ಗೆ ಹೇಗೆ ಅನಿಸ್ತು ರಂಜಿತಣ್ಣನ ಮನೆ ನೋಡಿ?
ನೀನೇ ಬರ್ತೀನಿ. ಹಾ, ಮನೆ ನೋಡಿ ತುಂಬ ಖುಷಿ ಆಯಿತು. ಮನೆ ತುಂಬ ಚೆಂದಾಗಿದೆ.
ಹ್ಮ್
ಮತ್ತೆ ಇನ್ನು ಇವತ್ತಿದ್ದು ಪ್ರೋಗ್ರಾಮ್ ಎಲ್ಲ ಮುಗೀತು.
ನಂಗೆ ನಂಗೆ ನಿಜ ಖುಷಿ ಆಯ್ತು.
ಇನ್ನು ನಾಳೆದು, ನಾಳೆ ಸ್ವಲ್ಪ ಚೆಂದಾಗಿ ಬರ್ಲಿಕ್ಕೆ.
ಅವ್ರು ತಿಂದಿದ್ದು ಜಾಸ್ತಿ ಆಯ್ತಂತೆ, ವಾಮಿಟ್ ಬರ್ತುಂಟು.
ಬಂದಿದ್ದೇನೆ.
ಇಲ್ಲ, ನಂಗೆ ನಿಜ ಖುಷಿ ಆಯ್ತು ಮನೆ ನೋಡಿ. ತಾತ, ನಿಮ್ಗೆ ಮನೆ ಮನೆ ನೋಡಿ ಏನ್ ಅನ್ಸ್ತು?
ನಾಟಿಲ್ಲ ಟೆನ್ಷನ್.
ಹಾ, ಕನ್ನಡ ಕನ್ನಡ ಹಾ ಕನ್ನಡ ಪನ್ಲೆ.
ಕನ್ನಡ ಪಾತೇಳು, ಕನ್ನಡ ಪಾತೇಳು.
ಹೇಗನ್ಸ್ತು ನಿಮ್ಗೆ?
ಸಿಕ್ಕಿ ಎಕ್ಕಡೆ ಯೂಟ್ಯೂಬ್ ಯೂಟ್ಯೂಬ್
ಖುಷಿ ಆಯ್ತಾ? ಮಗನ ಮೇಲೆ ಎಷ್ಟು ಖುಷಿ ಆಯ್ತು? ಹೆಮ್ಮೆ ಆಯ್ತಾ ಮಗನ ಮೇಲೆ? ರಂಜಿತಣ್ಣ ಹಾ ಮಸ್ತ್ ಖುಷಿ ಅಂಡೆ. ಹಾ ಅತ್ತೆ ಒಂಜಿ ಕನಸು ನಸೀಬ್ ಅಂತ.
ಇನ್ನು ಚಂದ ಮಾಡಿ ಕ್ಲೀನ್ ಮಾಡಿ ಇಡಿ ಮನೆ.
ಆ್ಯಂಡ್ ಅವರೇ ರಂಜಿತಣ್ಣ ಪರ್ಪಲ್ ಕಲರ್ ಡ್ರೆಸ್ ಹಾಕಿದ್ದಾರಲ್ಲ ಅವರೇ, ಅವರೇ ಮನೆ ಕಟ್ಟಿದ್ದು.
ಒಂದು ಕೊನೆಗೂ ದಿಗಂತ್ ಸಿಕ್ಕಿದ್ರಿಂದ ದೊಡ್ಡ ಅನಾಹುತ. ಎಷ್ಟನೇ ಕ್ಲಾಸು?
ಮೂರು.
ಅಲ್ಲಿ ಅಲ್ಲಿ ನೋಡಿ ಅಲ್ಲ.
ಇಲ್ಲಿ ಅಲ್ಲೊಬ್ಳಿದ್ದಲ್ಲ ಅವಳು, ಇವಳು ತಂಗಿ.
ಹಾ, ಇವಳ ಅಕ್ಕ.
ಹಾ, ನಿಂಗೆ ಎಷ್ಟು ಖುಷಿ ಆಯ್ತು ಹೇಳು?
ತುಂಬಾ.
ನೀನು ಒಂದು ವಾಕ್ಯದಲ್ಲಿ ಎಲ್ಲ ಉತ್ತರಿಸ್ಲಿಕ್ಕಿಲ್ಲ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸು.
ಅಲ್ಲಿ ಎಂಚ ಪಾತಾಡೋದು ಗೊತ್ತು ಜೋಯ್ತು.
ನಮ್ಮ ಇವಾಗ ಚುಮ್ಮಿ ಅಕ್ಕ ಅಂತ ಎಂತ ಚುಮ್ಮಕ್ಕ, ಚುಮ್ಮಕ್ಕ ಅವ್ರು ಬರ್ತಿದ್ದಾರೆ.
ಚಿಮ್ಮಕ್ಕ.
ಬನ್ನಿ ಚುಮ್ಮಕ್ಕ, ಬನ್ನಿ ಚುಮ್ಮಕ್ಕ.
ಚುಮ್ಮಕ್ಕ ಚುಮ್ಮಕ್ಕ ಬನ್ನಿ ಚುಮ್ಮಕ್ಕ.
ಹಾ, ಚುಮ್ಮಕ್ಕ ಅವರೇ ಹೇಳಿ, ಎಂತಾದ್ರು ಹೇಳಿ.
ಎಂತ ಎಂಥದೂ ಇಲ್ಲ.
ಎಂತ ಹೇಳೋಣ,
ಎಂತ ಹೇಳುದ?
ಎಲ್ಲಿ ಮೇಲಿದ್ಯಾ?
ಹೆಂಗ ಅನ್ಸ್ತು ನಿಂಗೆ ಮನೆ ಹೋಗ್ಲಿ ಬಂದು?
ತುಂಬಾ ಖುಷಿ ಆಯ್ತು.
ಅವಳ ಕರಿಯಮ್ಮ ಅಕ್ಕನ ಕರ್ಕೋದ
ನಿಂಗೆ ನನ್ನ ನನ್ನ ಮೀಟ್ ಮಾಡ್ಬೇಕು ಹೆಂಗ ಅನ್ಸ್ತು?
ತುಂಬಾ ಖುಷಿ ಆಯ್ತಾ?
ಹಾ, ಅಷ್ಟೇನಾ?
ತುಂಬಾ ಖುಷಿ ಆಯ್ತು.
ಪ್ರಗತಿನ ಕರ್ಕೊಂಡು
ಮತ್ತೆ ನಿಮ್ಮನ್ನ ಹೋಗ್ಲಿಕ್ಕ ನೀವು ಒಳ್ಳೆ
ಹೋಗ್ಲಕ್ ನೀನ್ ಚೂರು ನನ್ನ. ಹಾ,
ಅವಳು ತುಂಬಾ ಜೋರಿದ್ಲು
ಪಾಪ ಇದ್ರಿ,
ನಾ ಪಾಪ ಇದ್ದೆ ಅಂತ.
ಮಾತಾಡ.
ಪಾಪ ಇದ್ರಿ.
ಅವಳು ತುಂಬಾ ಜೋರಿದ್ಲು.
ಆ, ಮತ್ತೆ ಇವ್ರು ಸ್ವಲ್ಪ ಫ್ಯಾಷನ್ ಮಾಡುದು ಜಾಸ್ತಿ.
ಹಾ, ಮತ್ತೆ
ಇವ್ರು ಸ್ವಲ್ಪ ಫ್ಯಾಷನ್ ಮಾಡುದು ಜಾಸ್ತಿ.
ಮತ್ತೆ
ಇವ್ರು ಸ್ವಲ್ಪ ಫ್ಯಾಷನ್ ಮಾಡುದು ಜಾಸ್ತಿ.
ಮತ್ತೆ ಹಾ, ಜೋರು.
ಬೇಗ ನನ್ನೊಟ್ಟಿಗೆ ಕ್ಲೋಸ್ ಆದಿ.
ಆಮೇಲೆ ಕಣಿ ಕಣಿ ಇವಳು ಹೊಗಳದಂದ್ರೆ ಇವಳು ಅವಳು ಇದ್ಲು, ಅವಳು ಬರೀ ಬಾರ್ದಿದ್ದೆ ಹೇಳ್ತಳು.
ಆಮೇಲೆ ಆ, ಮತ್ತೆ ಮತ್ತೆ ಫ್ಯಾಷನ್ ಮಾಡುದು ಜಾಸ್ತಿ.
ರಬ್ಬರ್ ಬ್ಯಾಂಡ್ ಇಟ್ಟು ಹೋಗು. ಆ
ಆ,
ನಿನ್ನನ್ನು ಸಂದರ್ಶನ ಮಾಡುದಿಲ್ಲ, ನಿನ್ನ ಸಂದರ್ಶನ ಮಾಡುದಿಲ್ಲ.
ನೀ ಬಿಡು, ನೀ ಟೆನ್ಷನ್ ತಗೋಬೇಡಕ್ಕ. ಪಾಪ ಅವಳಿಗೆ ನೆನಪಾಗ್ತಿಲ್ಲ, ಬಟ್ ಆ ಹೆಣ್ಣನ್ನ ಹೊಗಳಲ್ಲ.
ಇನ್ನು ನೆಕ್ಸ್ಟ್ ದಿನ ಬೆಳಿಗ್ಗೆ ನಾನು ಮತ್ತು ನನ್ನ ತಮ್ಮ ಸ್ವಲ್ಪ ಬೇಗನೆ ಹೋಗಿದ್ವಿ. ನನ್ನ ಅಮ್ಮ, ಅಜ್ಜ, ಅಜ್ಜಿ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತಂದಿದ್ರು. ಆ್ಯಂಡ್ ನನ್ನ ತಮ್ಮ ನನ್ನ ಡ್ರಾಪ್ ಮಾಡ್ಲಿಕ್ಕಂತ ಬಂದಿದ್ದ. ಆ್ಯಂಡ್ ಅಲ್ಲಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಪೂಜೆಗೆ ಜಾಯ್ನ್ ಆದ್ವಿ. ಒಂದೊಂದು ಕಡೆ ಪೂಜೆನ ಒಂದೊಂದು ಥರ ಮಾಡ್ತಾರೆ ಅಲ್ವಾ? ಸೊ ಕೆಲವು ಕಡೆ ಹಿಂದಿನ ದಿನ ತುಳಸಿ ಪೂಜೆನ ಮಾಡಿದರೆ, ಇನ್ನು ಕೆಲವು ಕಡೆ ನೆಕ್ಸ್ಟ್ ದಿನ ಬೆಳಗಿನ ಜಾವ ಮಾಡ್ತಾರೆ. ಇಲ್ಲಿ ನೆಕ್ಸ್ಟ್ ದಿನ ಮಾಡ್ತಿದ್ರು ಪೂಜೆನ. ಅಲ್ಲಿ ನವರತ್ನ ಹಾಕೋದಾಗಿರ್ಬೋದು ಅಥವಾ ತುಳಸಿ ಕಟ್ ತುಳಸಿ ಗಿಡನ ನೆ ನೆಡೋದಾಗಿರ್ಬೋದು, ಇವೆಲ್ಲ ನಡೀತಿತ್ತು. ಆ್ಯಂಡ್ ನಾನು ಕೂಡ ಆದಷ್ಟು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿದೆ.
ಇನ್ನು ರಂಜಿತ್ ಅಣ್ಣ ಅವ್ರ ಮನೆಗೆ ಅವ್ರ ತಾಯಿ ಹೆಸರನ್ನೇ ಇಟ್ಟಿದ್ರು ಗಂಗೆ ಅಂತ. ಇಲ್ಲಿ ಮನೆ ಒಳಗೆ ಹೋಗೋ ಶಾಸ್ತ್ರ ನಡೀತಿದೆ. ತುಂಬಿಸ್ಕೊಳ್ಳೋದು ಅಥವಾ ಮನೆ ಒಳಗೆ ಹೋಗೋದು ನಂಗೆ ಎಕ್ಸಾಕ್ಟ್ ವರ್ಡ್ ಗೊತ್ತಾಗ್ತಿಲ್ಲ. I am really sorry. Anyways, ನಾನು ಆಗಲೇ ಹೇಳ್ದಾಗೆ ಕೆಲವೊಂದು ಕಡೆ ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳು ಬದಲಾಗ್ತವಲ್ಲ. ನಾನು ಯೂಶ್ವಲಿ ನೋಡಿದಾಗ ಹಿಂದಿನ ದಿನ ರಾತ್ರಿ ಮನೆ ಒಳಗೆ ಹೋಗುವಂಥ ಶಾಸ್ತ್ರ ಇರುತ್ತೆ, ಅಂದರೆ ಆ ಪೂಜೆ ಇರುತ್ತೆ. ಇಲ್ಲಿ ನೆಕ್ಸ್ಟ್ ದಿನ ಬೆಳಿಗ್ಗೆ ಮಾಡಿದರು. ಹಾಗಾಗಿ ಹಿಂದಿನ ದಿನ ಇಲ್ಲಿ ಯಾರೂ ಉಳ್ದಿರಲಿಲ್ಲ. ವಾಸ್ತು ಪೂಜೆ ಎಲ್ಲ ನಡೆದಾದ್ಮೇಲೆ ಈ ಮನೆಯಲ್ಲಿ ಸ್ಟೇ ಆಗ್ಲಿಕ್ಕೆ ಇರಲಿಲ್ಲ. ಆ್ಯಂಡ್ ಯಾವಾಗ ಮನೆ ಒಳಗೆ ಹೋಗುವಂಥ ಪೂಜೆ ಮಾಡಿ ಶಾಸ್ತ್ರ ಮಾಡ್ತಾರೋ ಅದಾದ್ಮೇಲಿಂದ ಅವರು ಆ ಮನೆಯಲ್ಲಿ ಸ್ಟೇ ಆಗ್ಬೋದು.
ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣೇತಾಯ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು ಭವದ್ಲೋಕಮಂತಾತ್ ಮುಹೂರ್ತಮಸ್ತು.
ಅದು ವಿಡಿಯೋ ಮಾಡ್ತೀರಾ? ನಂಗೆ ಪೂರ್ತಿ ಏನು ವಿಡಿಯೋ ಬೇಡ, ಒಂದು ಐದೈದು ಒಂದು ಎರಡೆರಡು ನಿಮಿಷ ಮಾಡಿ ಸ್ವಲ್ಪ ಬ್ರೇಕ್ ತಕೋಕ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಸ್ಮರಾಮಿ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು ಉತ್ತರೆ ಕರ್ಮಣ್ಯವಿಘ್ನಮಸ್ತು. ಕರಿಷ್ಯಮಾಣಸ್ಯ ಕರ್ಮಣಃ ನಿರ್ವಿಘ್ನ ಪ್ರಥಮಾವಾಪ್ತ್ಯರ್ಥಂ ಆದೌ ಶ್ರೀ ಗುರು. ನೀರು ಅಲ್ಲ, ನೀರು ಹಾಕಿ ಅದನ್ನ ಅದನ್ನ ಆ ಅಕ್ಷರಗಳು ಇಲ್ಲಿ ಹಾಕಿ, ಕೆಳಗೆ ಹಾಕಿ. ನೀವು ಇಟ್ಕೊಳ್ಳಿ, ನೀವು ಕೆಳಗೆ ಹಾಕಿ ಅಂತೆ. ಅಕ್ಷತ ಅಲ್ಲಿ ಕೆಳಗೆ ಹಾಕಿ, ನೀವು ಇಟ್ಕೊಳ್ಳಿ. ಹಾ, ನೀವು ನೀರು ಹಾಕಿ ಈಗ. ನೀ ಇದಕ್ಕೆ ನೀರು ಹಾಕಿ ಬಿಟ್ಬಿಡಿ. ಸರಿ. ಓಂ ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಕೂತ್ಕೊಂಡು ಸ್ವಲ್ಪ ಕಮ್ಮಿ ನಿಂತ್ಕೊಂಡ್ರೆ ಆಗ್ತಾ ಇಲ್ಲ.
ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಂ
ಏ ಚಿನ್ನಿ, ಕೂತ್ಕೋ. ಮಾಡ್ತೀನಿ ಮಾಡ್ತೀನಿ, ನೀವು ಕೂತ್ಕೊ ನೀನು, ಇಲ್ಲ ಕಣ್ಣಿಗೆ ಗುರಿ ಆಯ್ತು.
ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ.
ಫೋಟೋ ತೆಗಿದಾರೆ, ತೆಗಿ.
ಆಚಮನೀಯಂ ಆಚಮನೀಯಂ.
ಇಲ್ಲ, ಅವರು ಆ ಲೆವೆಲಲ್ಲಿ ಮಾಡಿ ಆಗಿದೆ.
ನೀವು ಇನ್ನು ಚಿನ್ನ ಕಡಿಮೆ ಆಗ್ತದೆ, ಜಾಸ್ತಿ ಅಲ್ಲ.
ಕ್ರೌಡ್ ತೋಜನ್ ಫುಲ್.
ನೀವು ಡಿಸೆಂಬರ್ ಒಳಗೆ ಆಲ್ರೆಡಿ ಈಗ ಸಾಧಾರಣ ಒಂಬತ್ತರಿಂದ ಹತ್ತು ಕೆಜಿ ಯಾರು ಚಿನ್ನ ತೆಗೆಯಳ ರಕ್ತಬಲ ಮಧ್ಯನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧಗ್ರಮೂರ್ತ್ಯ ಧನುಂಜಾವತಾರ ಶ್ರೀಮಾಂಗಲ್ಯಮೂರ್ತಿ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ರೂಪಿ ಪರಮಾತ್ಮ ಪ್ರೇರಣೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ರೂಪಿ ಪರಮಾತ್ಮ ಪ್ರೀತ್ಯರ್ಥಂ ಕರಿಷ್ಯಮಾಣಾಯ ಪೂರ್ಣಾನುಗ್ರಹ ಪ್ರಾಪ್ತ್ಯರ್ಥಂ ನೂತನ ಗೃಹ ಪ್ರವೇಶ ನಿರ್ಮಾಣಾಂಗತಯ ಆನುಕೂಲ್ಯತಾ ಫಲಸಿದ್ಧ್ಯರ್ಥಂ ಸ್ಥಿರಲಕ್ಷ್ಮ್ಯಾಃ ಪ್ರಾಪ್ತ್ಯರ್ಥಂ ಕರಿಷ್ಯಮಾಣಾಯ ಯಜಮಾನಸ್ಯ ನಕ್ಷತ್ರ ಗೊತ್ತುಂಡ ಜನ್ಮ ನಕ್ಷತ್ರ ಜನ್ಮರಾಶೋ ಜಾತಸ್ಯ ಪುದರ್ ರಮೇಶ ನಾಮಧೇಯಸ್ಯ ಚೈತ್ರಾರ್ಧಕಾಲೇಶ ಏಕಾದಶ ಸ್ಥಾನ ಪ್ರಾಪ್ತ್ಯರ್ಥಂ ತಸ್ಯ
ಏತ್ ಸಾಧ್ಯ ಉಂಟು ಅದು ಗೊತ್ತಿಲ್ಲ. ನಿಂಬರಿ
ಫಂಕ್ಷನ್ ಅಲ್ಲಿ ಇದ್ದಾರೆ.
ವಾಗ್ದೇಹಿನಿ ಚಾರಿತ್ರ ಪುಸ್ತಕ ಗಂಟೆ
ಗಂಟೆ ಹೊಡೆನೆ, ಜಾಗಂಟೆ ಹೊಡೆನೆ.
ಗಂಟೆ.
ಓ ದೇವರು, ಏನ ದೇವರು?
ಆ ಅವು ದೇವೆರ್ನ ಉಲಾಯಿ ಪ್ರಸಾದ ಕೊಡ್ತೇನೆ ಕಡಬ ನೋಡು.
ಎಂತಾಯ್ತು? ನನ್ನ ಪ್ಲೇಟ್ ಖಾಲಿಯಾಗಿದೆ.
ಪಂಡೇರಾರು
ಏನಪ್ಪ ಸುಳ್ಳು ಪಂಡೇರ? ಹಾಂ
ಒಂದು ಚೀಪೆ ಉಂಟು ಪಂಡೇರು.
ಹಾಂ.
ಐಕೆ
ಏರ್ ಬನ್ನಿ, ಖಾರ ಉಂಟು ಬನ್ನಿ.
ಅಚ್ಚ ಚೀಪೆ ಉಂಟು ಪನ್ನಿ.
ಏರ
ಆರು ಬಳಸಿರು ತಾರು.
ಹಾ, ನೀನೊಂದು ತೂದು ಚೀಪೆಂಡು ಬನ್ನಿ.
ಇನ್ನು ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಹೊಟ್ಟೆ ತುಂಬ ಊಟನ ಮುಗಿಸ್ಕೊಂಡು ನಾವು ನಮ್ಮ ನಮ್ಮ ಮನೆಗೆ ತೆರಳಿದ್ವಿ. ಆದರೆ ಒಂದಂತೂ ಸತ್ಯ, ರಂಜಿತಣ್ಣ you really inspired me a lot ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and subscribe. Thank you for watching. Bye bye, have a great day.